ನಮಸ್ಕಾರ, ನಾನು ನಿಮ್ಮ lucky Likesh Yash. YouTube subscribers ಹೆಂಗೆ ಇಂಪಾರ್ಟೆಂಟೋ ಅದೇ ಥರ YouTube watch time ಕೂಡ ಇಂಪಾರ್ಟೆಂಟು. ಸೊ ಯಾಕೆ ಅಂತಂದರೆ ನೀವು YouTube ದುಡ್ಡು ಮಾಡಬೇಕು ಅಂತಂದರೆ ವಾಚ್ ಟೈಮು ಕೂಡ ನೀವು complete ಮಾಡಬೇಕು. 4000 ಗಂಟೆ ವಾಚ್ ಟೈಮ್ನ ನೀವು complete ಮಾಡಬೇಕು. ಸೊ ತುಂಬ ಜನ ಸಬ್ಸ್ಕ್ರೈಬರ್ಸ್ನ complete ಮಾಡಿಬಿಡ್ತಾರೆ, ಬಟ್ ವಾಚ್ ಟೈಮ್ನ complete ಮಾಡೋದಕ್ಕೆ ಅವ್ರ ಕೈಲಿ ಆಗಲ್ಲ. ಯಾರ್ಯಾರಿಗೆಲ್ಲ ವಾಚ್ ಟೈಮ್ನ complete ಮಾಡೋದಕ್ಕೆ ಆಗ್ತಾ ಇಲ್ವೋ ಅವ್ರುಗಳಿಗೆ ಇವತ್ತು ನಾನು ಕೆಲವೊಂದಷ್ಟು ಟ್ರಿಕ್ಕನ್ನು ಹೇಳ್ತೀನಿ. ಈ ಒಂದು ಟ್ರಿಕ್ಕನ್ನು ಫಾಲೋ ಮಾಡಿ ನಿಮ್ಮ ಒಂದು ಚಾನಲಲ್ಲಿ ಆದಷ್ಟು ಬೇಗ 4000 hours ವಾಚ್ ಟೈಮ್ನ ನೀವು complete ಮಾಡ್ಕೋಬೋದು, ಆಯಿತಾ? ಅದೇನು ಟ್ರಿಕ್ಕು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋಸ್ ಆದರೆ ಒಂದು ಲೈಕ್ ಮಾಡಿ. ಈ ಒಂದು ವಿಡಿಯೋಗೆ 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೀವೆಲ್ಲರೂ ಕೂಡ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ, ಆಯಿತಾ? ಲೈಕು ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು YouTube ಸಬ್ಸ್ಕ್ರೈಬರ್ಸ್ನ complete ಮಾಡೋದು ಹೇಗೆ ಅಂತ ರೀಸೆಂಟಾಗಿ ಮೊನ್ನೆ ತಾನೇ ಒಂದು ವೀಡಿಯೋ ಹಾಕಿದ್ದೀನಿ. ಆ ಒಂದು ವೀಡಿಯೋನ ನೀವು ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಸೊ ಅಲ್ಲಿ ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಜೊತೆಗೆ ನೀವು youtube ಚಾನಲ್ನ ಕ್ರಿಯೇಟ್ ಮಾಡಬೇಕು ನೀಟಾಗಿ ಅಂತಂದರೆ ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಅದು ಕೂಡ ಈ ಕಾರ್ಡಲ್ಲಿರುತ್ತೆ. ಸೊ ನೋಡೋದನ್ನು ಮರಿಬೇಡಿ. ಸೊ ಇವತ್ತು ನಾನು ನಿಮಗೆ ವಾಚ್ ಟೈಮ್ನ complete ಮಾಡೋದು ಹೇಗೆ, 4000 hours ವಾಚ್ ಟೈಮ್ನ ಅನ್ನೋದನ್ನು ಇವಾಗ ನಾನು ನಿಮಗೆ ಹೇಳ್ತೀನಿ. ಸೊ ನೋಡಿ, ಇಲ್ಲಿ ನೀವು ವಾಚ್ ಟೈಮ್ನ complete ಮಾಡೋದಕ್ಕೆ ತುಂಬ ಜನ ಹಲವಾರು ದಾರಿಗಳನ್ನ ಹುಡುಕ್ತಾ ಇರ್ತಾರೆ. ಯಾವುದೋ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಚಾನಲ್ನ, youtube ಚಾನಲ್ನ ಲಿಂಕ್ ಮಾಡಿಕೊಂಡು ಅದರಿಂದ ವಾಚ್ ಟೈಮ್ನ complete ಮಾಡೋದು. ಇನ್ನು ಕೆಲವರು ಯಾರಿಗೋ ಒಂದಷ್ಟು ಜನಕ್ಕೆ ದುಡ್ಡನ್ನು ಕೊಟ್ಬಿಟ್ಟು ಸೊ ಅವ್ರು ವಾಚ್ ಟೈಮ್ complete ಮಾಡಿಕೊಡ್ತೀನಿ ಅಂತ ಹೇಳಿರ್ತಾರೆ, ಸೊ ಅದರಿಂದ complete ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಕೆಲವರು ಅವರ ವೀಡಿಯೋನ ಅವರೇ ಓಪನ್ ಮಾಡಿಕೊಂಡು ತುಂಬ ಮೊಬೈಲ್ಗಳಲ್ಲಿ ವಾಚ್ ಟೈಮ್ನ complete ಮಾಡ್ಕೊಳ್ತಾ ಇರ್ತಾರೆ. ಸೊ ಈ ಥರ ತುಂಬ ಹಲವಾರು ಥರ ಟ್ರೈ ಮಾಡ್ತಾ ಇರ್ತಾರೆ. ಸೊ ಈ ಥರ ಏನಾದರೂ ನೀವು ಟ್ರೈ ಮಾಡಿ ವಾಚ್ ಟೈಮ್ನ complete ಮಾಡಿದ್ರೆ ನಿಮ್ಮ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ವಾಚ್ ಟೈಮ್ complete ಆದರೂ ಕೂಡ monetization ಆನ್ ಆಗಲ್ಲ. monetization ಆನ್ ಆದರೂ ಒಂದಲ್ಲ ಒಂದಿನ ಪ್ರಾಬ್ಲಮ್ ಆಗುತ್ತೆ. ಸೊ ನಿಮ್ಮೊಂದು ಚಾನಲಲ್ಲಿ monetization ಡಿಸೇಬಲ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ನೀವು ಇದು ಯಾವುದೂ ಕೂಡ ಟ್ರೈ ಮಾಡಬಾರ್ದು. ನಾನು ತುಂಬ ಸೇಫಾಗಿ ಸೆಕ್ಯೂರ್ ಆಗಿರುವಂಥ ಎರಡು ಟ್ರಿಕ್ಕನ್ನು ಹೇಳ್ತೀನಿ, ಅದನ್ನು ನೀವು ಟ್ರೈ ಮಾಡಿ. ಖಂಡಿತವಾಗ್ಲೂ ನಿಮಗೆ ವಾಚ್ ಟೈಮು ನೀವು ಇದರಿಂದನೇ ನೀವು complete ಮಾಡ್ಕೋಬೇಕಾಗುತ್ತೆ. ಇದರಿಂದ complete ಮಾಡಿಕೊಂಡ್ರೆ ಯಾವುದೇ ಥರ ತೊಂದರೆ ಇಲ್ಲ. ಓಕೆ, ಸೊ ಮೊದಲನೇದು ಫಸ್ಟ್ ಟ್ರಿಕ್ಕು ಏನಪ್ಪ ಅಂತಂದರೆ, ನೀವು ವಾಚ್ ಟೈಮ್ complete ಮಾಡಬೇಕು ಅಂತಂದರೆ ಸೊ ನೀವೇನು ಮಾಡಿ ಅಂತಂದರೆ ಆದಷ್ಟು ಲಾಂಗ್ ವೀಡಿಯೋಸ್ಗಳನ್ನ ನೀವು ಮಾಡೋದಕ್ಕೆ ಶುರು ಮಾಡಿಕೊಳ್ಳಿ, ಆಯಿತಾ? ಸೊ ಈಗ ಎಕ್ಸಾಂಪಲ್, ನೀವು ಒಂದು 2 minutes 1 minutes video ಮಾಡ್ತಾಯಿದ್ದೀರಾ ಅಂತಂದರೆ ಆ ಒಂದು ವೀಡಿಯೋ ಡ್ಯೂರೇಷನ್ನು ತುಂಬ ಕಮ್ಮಿ ಇರುತ್ತೆ, ಆಯಿತಾ? ಸೊ ನೀವೇನು ಮಾಡಬೇಕು, ಟ್ಯೂಟೋರಿಯಲ್ಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಲೈಕ್ ಇವಾಗ ಎಡಿಟಿಂಗ್ ಆಗ್ಬೋದು ಅಥವಾ ವ್ಲಾಗ್ಸ್ಗಳಾಗ್ಬೋದು, ಈ ಥರ ಏನಾದರೂ ನೀವು ಮಾಡ್ತೀರಾ ಅಂತಂದರೆ ಇದಕ್ಕೆಲ್ಲ ಲಾಂಗ್ ಡ್ಯೂರೇಷನ್ ಕೇಳುತ್ತೆ, ಅರ್ಥ ಆಯ್ತಾ? ಈಗ ನೀವು ಒಂದು ವ್ಲಾಗ್ ಮಾಡ್ತೀರಾ, ಎಲ್ಲೋ ಹೊರಗಡೆ ಹೋಗಿ ವೀಡಿಯೋ ಮಾಡ್ಕೊ ಬರ್ತೀರಾ ಅಂತಂದರೆ ಅಲ್ಲಿ ನೀವು ತುಂಬ ಶೂಟ್ ಮಾಡೋದಿರುತ್ತೆ. ನಿಮಗೆ ಕೆಲವೊಂದು ಸಲ 20 ನಿಮಿಷ 30 ನಿಮಿಷ ವ್ಲಾಗ್ ಆಗುತ್ತೆ, ಅರ್ಧ ಗಂಟೆ ವ್ಲಾಗ್ ಆಗುತ್ತೆ ಕೆಲವೊಂದು ಸಲ, ಆಯಿತಾ? ಅಷ್ಟು ಲೆಂತಾಗಿ ನೀವು ವ್ಲಾಗಲ್ಲಿ ನೀವು ಮಾಡ್ಬೋದು. ಅದೇ ಥರ ನೀವು ಟೆಕ್ನಾಲಜಿಲೂ ಕೂಡ ಮಾಡ್ಬೋದು. ಟೆಕ್ನಾಲಜಿಲಿ ಈಗ ನೀವು ಒಂದು ಫೋನ್ನ ಅನ್ಬಾಕ್ಸಿಂಗ್ ಮಾಡ್ತೀರಾ ಅಂತಂದರೆ ಅದನ್ನು ಕೂಡ ನೀವು ಮಿನಿಮಮ್ ಒಂದು 10 ನಿಮಿಷ ನೀವು ಮಾಡ್ಬೋದು. ಯಾಕೆಂತಂದರೆ ಅದರಲ್ಲಿ ಅದು ಲುಕ್ ಹೆಂಗಿದೆ, ಅದ್ರ ಫೀಚರ್ಸ್ ಏನೇನಿದೆ, ಬ್ಯಾಟ್ರಿ ಬ್ಯಾಕಪ್ಪು, ಕ್ಯಾಮ್ರಾ ಸೆಟ್ಟಿಂಗ್ಸು, ಇದೆಲ್ಲ ನೀವು ಮಾಡ್ತೀರಾ ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ನೀವು ಲೆಂತಿ ವೀಡಿಯೋಸ್ಗಳನ್ನ ಮಾಡ್ಬೋದು. ಆದರೆ ನೀವು ಏನಾದರೂ ಒಂದು ವಿಷಯದ ಬಗ್ಗೆ ನೀವು ಮಾತಾಡಬೇಕು, ಏನೋ ಇನ್ಸಿಡೆಂಟ್ ಆಗಿದೆ ಅದ್ರ ಬಗ್ಗೆ ನೀವು ಮಾತಾಡಬೇಕು ಅಂತಂದರೆ ನೀವು ಮ್ಯಾಕ್ಸಿಮಮ್ 4ರಿಂದ 5 ನಿಮಿಷ ಮಾತಾಡ್ಬೋದು.
ಸೊ ಅದ್ರ ಮೇಲೂ ನೀವು ಮಾತಾಡ್ಬೋದು, ಅದ್ರ ಮೇಲೆ ಮಾತಾಡಿದ್ರು ಯಾರೂ ಕೂಡ ನೋಡೋರಿರಲ್ಲ. ಯಾಕೆಂತಂದರೆ ಸೊ ಕಾನ್ಸೆಪ್ಟ್ ಹಂಗಿರಬೇಕು. ನೀವು ಲಾಂಗ್ ವೀಡಿಯೋಸ್ ಮಾಡಿದ್ದೀರಾ ಅಂತಂದರೆ ಅಷ್ಟೊತ್ತು ನೋಡೋ ಥರವಂಥ ಒಂದು ಕಾನ್ಸೆಪ್ಟ್ ಆಗಿದ್ದರೆ ಮಾತ್ರ ಆಡಿಯನ್ಸ್ಗಳು ನೋಡ್ತಾರೆ. ಈಗ ನಾನು ಎಲ್ಲ ವೀಡಿಯೋನು ಲಾಂಗ್ ವೀಡಿಯೋಸಾಗಿ ಮಾಡಬೇಕು ಅಂತ ಮಾಡ್ತು ಅಂತಂದರೆ ಯಾರೂ ಕೂಡ ಕೊನೆ ತನಕ ನೋಡಲ್ಲ. ಆಗ ನಾನು ಲಾಂಗ್ ವೀಡಿಯೋಸ್ ಮಾಡೋ ಕೂಡ ವೇಸ್ಟ್ ಆಗುತ್ತೆ ಅಲ್ವಾ? ಸೊ ನೀವೇನು ಮಾಡಬೇಕು, ನಿಮ್ಮ ಚಾನಲ್ ಯಾವ ಕ್ಯಾಟಗರಿ ಇದೆ ಆ ಒಂದು ಕ್ಯಾಟಗರಿಗೆ ತಕ್ಕಂಗೆ ಸೊ ನೀವು ಲಾಂಗ್ ವೀಡಿಯೋಸ್ ಯಾವ್ಯಾವುದನ್ನು ಮಾಡ್ಬೋದು ಅನ್ನುವಂಥ ಒಂದಷ್ಟು ಏನಂತೀರ ಒಂದಷ್ಟು ಕಾನ್ಸೆಪ್ಟ್ಸ್ಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಈಗ ಎಕ್ಸಾಂಪಲ್ YouTube ಚಾನಲ್ ಕ್ರಿಯೇಟ್ ಮಾಡೋದಂಗೆ, youtube ಲ್ಲಿ ದುಡ್ಡು ಮಾಡೋದಂಗೆ, ಇದಕ್ಕೆಲ್ಲ ನೀವು ಲಾಂಗ್ ವೀಡಿಯೋಸ್ಗಳನ್ನ ಮಾಡ್ಬೋದು. ಆಯಿತಾ? ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು, ಎಷ್ಟೊತ್ತು ಬೇಕಾದರೂ ಕೂಡ ನಿಂತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ಬೋದು ಅಲ್ವಾ? ಸೊ ಈ ಥರ ನೀವು ಲೀಸ್ಟ್ ಮಾಡಿಕೊಂಡು ಆ ಒಂದು ಲೀಸ್ಟಲ್ಲಿ ತಕ್ಕಂಗೆ ನೀವು ಆದಷ್ಟು ಒಂದೊಂದು ವೀಡಿಯೋನ ನೀವು ಪ್ರತಿದಿನ ಲಾಂಗ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ. ಏನಾಗುತ್ತೆ ಲಾಂಗ್ ವೀಡಿಯೋಸ್ ಅಪ್ಲೋಡ್ ಮಾಡೋದ್ರಿಂದ ಅಂತಂದರೆ, ಈಗ ಒಬ್ಬರು ಆಡಿಯನ್ಸು ನಿಮಗೆ ಬಂದು ಒಂದು 5 ನಿಮಿಷ ನಿಮ್ಮ ವೀಡಿಯೋ ನೋಡ್ತು ಅಂತಂದರೆ ಆ ಲಾಂಗ್ ವೀಡಿಯೋನ ತುಂಬ ಇಂಟ್ರೆಸ್ಟಿಂಗಾಗಿ ನೋಡ್ತಾರೆ. ಆಯಿತಾ? youtube ಲ್ಲಿ ನಿಮಗೊಂದು ಟ್ರಿಕ್ ಗೊತ್ತಿರಲಿ, ಲಾಂಗ್ ವೀಡಿಯೋಸ್ ಯಾರು ಮಾಡಿರ್ತಾರೋ ಆ ಒಂದು ಲಾಂಗ್ ವೀಡಿಯೋಸ್ಗೆ ಏನಾದರೂ ತುಂಬ ಚೆನ್ನಾಗಿ watchtime ಬಂತು ಅಂತಂದರೆ ಆ ಒಂದು ವೀಡಿಯೋನ ಜಾಸ್ತಿ youtube ಅವರು ಪುಷ್ ಮಾಡ್ತಾರೆ. ಆಯಿತಾ? ನೀವು 2 ನಿಮಿಷ ಮಾಡಿರೋ ಒಂದು ವೀಡಿಯೋಗೆ 50,000 ಜನ ನೋಡಿದ್ರೆ ಒಂದಷ್ಟು watchtime ಬರುತ್ತೆ, 1,000 watchtime ಅಂತ ಅನ್ಕೊಳ್ಳಿ ಸುಮ್ಮನೆ. ಆಯಿತಾ? ಸೊ ಅದೇನೇ ನೀವು 10 ನಿಮಿಷ ವೀಡಿಯೋ ಮಾಡಿರುವಂಥ ಒಂದು ವೀಡಿಯೋನ 50,000 ಜನ ನೋಡಿದ್ರೆ ಡಬ್ಬಲ್ ಬರುತ್ತೆ, ಡಬ್ಬಲ್ ಅಲ್ಲ ತ್ರಿಬ್ಬಲೇ ಬರುತ್ತೆ watchtime. ಆಯಿತಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ಆದಷ್ಟು ಲಾಂಗ್ ವೀಡಿಯೋಸ್ಗಳನ್ನ ಮಾಡಿ, ಇದರಿಂದ ನಿಮ್ಮ watchtime ನೀವು ಬೇಗ complete ಮಾಡ್ಕೋಬೋದು. ಇದು ನನ್ನ ಕಡೆಯಿಂದ ಫಸ್ಟ್ ಟ್ರಿಕ್ಕು. ಸೊ ನಿಮ್ಮ ಒಂದು ಚಾನಲಲ್ಲಿ ವಾಚ್ ಟೈಮ್ನ complete ಮಾಡೋದಕ್ಕೆ. ಇನ್ನು ವಾಚ್ ಟೈಮ್ನ complete ಮಾಡೋದಕ್ಕೆ ಎರಡನೇ ಟ್ರಿಕ್ ಏನಪ್ಪ ಅಂತಂದರೆ, ಸೊ ನೀವು youtube ಲ್ಲಿ ಲೈವ್ ಬರಬೇಕು. ಆಯಿತಾ? ಸೊ youtube ಲ್ಲಿ ಲೈವ್ ಮಾಡೋದ್ರಿಂದ watchtime complete ಆಗುತ್ತೆ ಅನ್ನೋದೇ ತುಂಬ ಜನಕ್ಕೆ ಡೌಟು. ತುಂಬ ಜನ ಕೇಳ್ತಾ ಇರ್ತೀರಾ, ಬ್ರೋ ಲೈವ್ ಮಾಡೋದ್ರಿಂದ ನಮಗೆ watchtime complete ಆಗುತ್ತಾ? ತುಂಬ ಜನ ಹೇಳ್ತಾರೆ ಕೌಂಟ್ ಆಗಲ್ವಂತೆ, ಲೈವ್ watchtime ಕೌಂಟ್ ಆಗಲ್ವಂತೆ ಅಂತ ಹೇಳ್ತಾ ಇರ್ತಾರೆ. ಸೊ ಹಂಗಲ್ಲ ಅದು. ಆ್ಯಕ್ಚುಲಿ youtube ಲ್ಲಿ ಲೈವ್ ಮಾಡೋದ್ರಿಂದನೂ ಕೂಡ ನಿಮಗೆ watchtime ಸಿಗುತ್ತೆ. ಆಯಿತಾ? ಸೊ youtube ಲ್ಲಿ watchtime ನೀವು ಬೇಗ complete ಮಾಡಬೇಕು ಅಂತಂದರೆ ನೀವು ಲೈವ್ ಮಾಡೋಕೆ ಕೂತ್ಕೋಬೇಕು. ಆಯಿತಾ? ಸೊ ಎಷ್ಟೊತ್ತಾದರೂ ನೀವು ಕೂತ್ಕೊಳ್ಳಿ, ನೀವು youtube ಲೈವ್ ನಿಮ್ಗೆ ಗೊತ್ತಿರುತ್ತೆ. ಸೊ ನೀವು ಎಷ್ಟೊತ್ತಾದರೂ ಕೂತ್ಕೋಬೋದು, ಅದು ನಿಮ್ಮ ಕೆಪಾಸಿಟಿ ಮೇಲೆ ನಿಂತಿರುತ್ತೆ. ಆಯಿತಾ? ಬರೋರು ಬರ್ತಾರೆ, ನೋಡೋರು ನೋಡ್ತಾರೆ, ಕಮೆಂಟ್ಸ್ ಹಾಕೋರು ಹಾಕ್ತಾ ಇರ್ತಾರೆ, ನೋಡ್ತಾನೆ ಇರ್ತಾರೆ. ಆಯಿತಾ? ಸೊ ಅದರಿಂದ ನೀವು ವಾಚ್ ಟೈಮ್ನ ನೀವು complete ಮಾಡ್ಬೋದು. ಸೊ youtube ಲ್ಲಿ ಆದಷ್ಟು ಲೈವ್ ಬರೋದಕ್ಕೆ ಟ್ರೈ ಮಾಡಿ. ಪ್ರತಿ ವೀಕಲ್ಲಿ ಒಂದೊಂದು ಲೈವ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಿ. ನೀವು ತುಂಬ ಫ್ರೀ ಆಗಿದ್ದೀರಾ ಅಂತಂದರೆ 2 ದಿನಕ್ಕೊಂದ್ಸಲ, 3 ದಿನಕ್ಕೊಂದ್ಸಲ ಈ ಥರ ಲೈವ್ ಮಾಡಿ. ಲೈವ್ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಆಯಿತಾ? ನಿಮ್ಮ ಆಡಿಯನ್ಸ್ಗಳ ಜೊತೆ ನೀವೇ ಮಾತಾಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಲೈವ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಿಮ್ಮ ಒಂದು ವಾಚ್ ಟೈಮ್ನ complete ಮಾಡ್ಕೋಬೋದು. ಸೊ ಇವಾಗ ನಾನು ಹೇಳಿದ್ನಲ್ಲ, ಇವೆರಡು ಟ್ರಿಕ್ಕಿಂದ ನೀವು ವಾಚ್ ಟೈಮ್ನ complete ಮಾಡ್ಕೋಬೋದು. ಇನ್ಯಾವುದಾದ್ರೂ ಟ್ರಿಕ್ ಗೊತ್ತಾಯಿತು ಅಂತಂದರೆ ಸೊ ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇದ್ರ ಮೇಲೆ ಫೋಕಸ್ ಮಾಡಿ ವಾಚ್ ಟೈಮ್ನ complete ಮಾಡ್ಕೊಳ್ಳಿ. ಓಕೆ, ಒಳ್ಳೇದಾಗಲಿ ಎಲ್ರಿಗೂ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all.